ಬಸ್ ಡ್ರೈವರ್ ಆಗಿದ್ದೆ ನಾನು. ಕಣ್ಣು ಕಾಣ್ತಾ ಇಲ್ಲ, ಕಣ್ಣು ಪ್ರಾಬ್ಲಮ್ ಆಗಿದೆ.
ಹಾಂ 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 ಹಾಂ. ಹೆಂಡತಿ ಜೊತೆ ನೀವಿಲ್ಲ ಎಷ್ಟು ವರ್ಷಗಳಿಂದ?
ಇಲ್ಲ, ನಾವಿಲ್ಲ. 21 ವರ್ಷ ಆಯಿತು. ಸತಿ ಹೋಗಿದ್ದೆ, ಸೇರಿಸ್ಲಿಲ್ಲ.
ಹಾಂ ಹಾಂ.
ಮಗ ಕತ್ತಿಡ್ದು ಈಚೆ ತಳೆದ.
ಶಶಿಧರಣ್ಣವರೇ, ಹೇಗಿದ್ದೀರಿ? ಆರಾಮಿದ್ದೀರಿ. ಭಾಳ ಭಾಳ ಪುಣ್ಯದ ಕೆಲಸಗಳನ್ನ ಮಾಡ್ತಾ ಇದ್ದೀರಿ. ದೇವ್ರು ಒಳ್ಳೇದು ಮಾಡಲಿ. ಏನು ಹೆಸರು ನಿಮ್ಮದು?
ಮಂಜುನಾಥ್.
ಮಂಜುನಾಥ್. ಬನ್ನಿ. ಏನು ಹೆಸರು ನಿಮ್ಮದು?
ಮಂಜುನಾಥ್.
ಮಂಜುನಾಥ್ ಅಂತನಾ? ಯಾವ ಊರು ಸರ್?
ನಾಗೇರು ದಾಸರಳ್ಳಿ.
ಮಾಗಡಿ ರೋಡ್, ದಾಸರಳ್ಳಿ. ಎಲ್ಲಿದ್ರಿ ಇಷ್ಟು ದಿನ ನೀವು?
ನಾವು ಮಂಜುನಾಥ್ ನಗರದಲ್ಲಿ ಒಂದು ಟೂರಿಸ್ಟ್ ಆಫೀಸ್ ಇದೆ, ಅಲ್ಲಿ ಬಸ್ ಡ್ರೈವರ್ ಆಗಿದ್ದೆ ನಾನು.
ಹಾಂ ಹಾಂ.
ಅಲ್ಲಿಂದ ಅವ್ರು ಕಳಿಸ್ಕೊಟ್ಟಿದ್ರು.
ಅಲ್ಲಿ ಇವಾಗ ಚೆನ್ನಾಗೇ ಇದ್ದೀರಲ್ಲ, ಏನು ಪ್ರಾಬ್ಲಮ್ ಇಲ್ಲ? ಎಲ್ಲರೂ ಕೆಲಸ ಮಾಡ್ಬೋದಲ್ಲ?
ನಮ್ಮ ಕಣ್ಣು ಕಾಣ್ತಾ ಇಲ್ಲ, ಕಣ್ಣು ಪ್ರಾಬ್ಲಮ್ ಆಗಿದೆ.
ಹಾಂ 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 ಹಾಂ
ಅನೇಕ ಬಸ್ಸೇ ಓಡಿಸ್ಕೊಂಡಿರ್ತೀವಿ, ಕಣ್ಣು ಪ್ರಾಬ್ಲಮಿಂದ ಬಸ್ ಓಡ್ಸೋಕ್ಕಾಗಲ್ಲ.
ಹಾಂ
ಎಲ್ಲೆಲ್ಲ ಹೋಟ್ಲಲ್ಲಿ ಹೋಗಿ ಕೆಲಸ ಮಾಡೋಣ ಅಂದ್ರೂ ಆಗಲ್ಲ, ಕಣ್ಣು ಪ್ರಾಬ್ಲಮ್ ಇರೋದ್ರಿಂದ.
ಹಾಂ. ಮದುವೆ ಆಗಿದೆಯಾ ತಮಗೆ?
ಮದುವೆ ಆಗಿದೆ, 2.
ಎಷ್ಟು ಜನ ಮಕ್ಕಳು? 2 ಜನ. ಯಾವ ಊರಲ್ಲಿದ್ದಾರೆ ಮಕ್ಕಳೆಲ್ಲ?
ಅವರೆಲ್ಲ ಅವ್ರ ತಾಯಿ ಜೊತೆನೇ ಇದ್ದಾರೆ. ಅವರು ತವ್ರ ಮನೆಗೆ ಅವರು ಹೊರಟೋದ್ರು.
ನೀವು ಇವಾಗ ಹೆಂಡತಿ ಮನೇಲಿ ನೀವು ಹೆಂಡತಿ ಜೊತೆಲಿ ನೀವಿಲ್ಲ ಎಷ್ಟು ವರ್ಷಗಳಿಂದ?
ಇಲ್ಲ, ನಾವಿಲ್ಲ. 21 ವರ್ಷ ಆಯಿತು.
21 ವರ್ಷದಿಂದ ನೀವು ಜೊತೆಲಿಲ್ಲ.
ಇಲ್ಲ,
ಯಾವತ್ತು ಹೆಂಗೆ ಜೀವನ ನಡೆಸ್ತಾ ಇದ್ರಿ ನೀವು?
ಅದೇ ಬಸ್ಸಲ್ಲಿ ಬಸ್ ಓಡಿಸೋದು, ಅಲ್ಲಿ ಇಲ್ಲಿ ಒಟ್ಟು ಟ್ರಿಪ್ ಹೊರ್ಟೋಗಿರಲ್ಲ, ಅಲ್ಲೇ ಗಾಡಿಯಲ್ಲೇ ಮನ್ಗೋದು.
ಹಾಂ.
ಟ್ರಿಪ್ ಇಲ್ಲದೆ ಇಲ್ಲಿ ಆಫೀಸ್ ತಗೋ ಬಸ್ಸಲ್ಲಿ ಮನ್ಗೋದು.
ಈಗ ಆಯಿತು, ಅಷ್ಟು ವರ್ಷ ಕೆಲಸ ಮಾಡಿದ್ರಲ್ಲ ಅವ್ರ ಹತ್ರನೇ ಜೊತೆಲಿ ಅಲ್ಲೇ ಈಗ ಬಸ್ ಆಫೀಸಲ್ಲಿ ಅಂದರೆ ಈಗ ಎಲ್ಲಿ ಕೆಲಸ ಮಾಡ್ತಿದ್ರು ಅಲ್ಲೆಲ್ಲೂ ಆಶ್ರಯ ಕೊಟ್ಟಿಲ್ವಾ ನಿಮಗೆ?
ಅಲ್ಲಿ ಆಶ್ರಯ ಏನು ಕೊಡಲಿಲ್ಲ ಅವರು.
ಹಾಂ ಹಾಂ. ನಿಮ್ಮ ಹೆಸರೇನಂದ್ರಿ?
ಮಂಜುನಾಥ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವ್ರ ಹೆಸರು ಬಂದ್ಬಿಟ್ಟು ಮಂಜುನಾಥ್ ಅಂತೆ. ಸೊ ಇವ್ರು ಹೇಳೋ ಪ್ರಕಾರ ಇವ್ರಿಗೆ ಮದುವೆ ಆಗಿದೆ, ಮಕ್ಕಳು ಇದಾರಂತೆ, 20 ವರ್ಷಗಳಾಗಿದೆ ಅಂತೆ, ಹೆಂಡತಿ ಮಕ್ಕಳ ಜೊತೆ ಇವ್ರು ಇಲ್ವಂತೆ. ಸೊ ಒಂದು ಬಸ್ ಕಂಪನಿಯಲ್ಲಿ ಒಬ್ಬ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಇತ್ತೀಚೆಗೆ ಅವ್ರಿಗೂ ಕಣ್ಣು ಕಾಣದೇ ಇರೋದ್ರಿಂದ ಅವ್ರನ್ನ ಕೆಲಸದಿಂದ ತೆಗ್ದಿದ್ದಾರೆ ಅಂತ ಹೇಳ್ತಿದ್ದಾರೆ. ತೆಗ್ದಿದಾರ ಬಿಟ್ಟಿದಾರ?
ನಾನೇ ಬಿಟ್ಬಿಟ್ಟೆ.
ನೀವೇ ಕೆಲಸ ಬಿಟ್ಬಿಟ್ಟಿದ್ದೀರಾ. ಕಣ್ಣು ಕಾಣ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಕೆಲಸ ಬಿಡ್ತಾರೆ. ಅದಾದ ನಂತರ ಇಷ್ಟು ದಿನ ಅಂದ್ರೆ ಎಷ್ಟು ದಿನ ಆಯ್ತು ಕೆಲಸ ಬಿಟ್ಟು?
ಒಂದು 5 ತಿಂಗಳಾಯ್ತು.
5 ತಿಂಗಳಿಂದ ಎಲ್ಲಿದ್ರಿ ಸರ್?
ಅಲ್ಲೇ ಅಲ್ಲೇ ಮನ್ಗೋದು, ಬಸ್ಗಳು ಬಂದರೆ ಬಸ್ಸಲ್ಲೇ ಮನ್ಗೋದು, ಬಸ್ಗಳೆಲ್ಲ ಹೊರಟೋಗಿದ್ರೆ ಆಫೀಸ್ ಬಾಗ್ಲಲ್ಲಿ ಮನ್ಗೋದು.
ಹಾಂ ಹಾಂ. ಊಟ ತಿಂಡಿಗೆಲ್ಲ?
ಅಲ್ಲೇ ಅವ್ರ ಹತ್ರ ಡೈಲಿ ಒಂದು 200-300 ಹಿಂಗೆ ಕಿತ್ಕೊಂಡು.
ಈಗ ನಮ್ಮ ಆಶ್ರಮದ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಾನು ಮೊಬೈಲ್ನಲ್ಲಿ ನೋಡ್ತಾನೆ ಇದ್ದೀನಿ, ನಾವು ಚೆನ್ನಾಗಿ ಕಣ್ಣು ಚೆನ್ನಾಗಿದೆ ನೋಡ್ತಾನೆ ಇದ್ದೀನಿ, ನಿಮ್ಮ ಬಗ್ಗೆ ಎಲ್ಲ ನೋಡಿದ್ದೀನಿ.
ಹಾಂ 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 ಹಾಂ. ಆಯಿತು, ನಿಮ್ಗೆ ಅಣ್ಣ ತಮ್ಮ ಬಂಧು ಬಳಗ ಸ್ನೇಹಿತರು?
ಯಾರೂ ಇಲ್ಲ. ಸ್ನೇಹಿತರಂದರೆ ಅವರೇ ಬಸ್ ಓನರ್ಗಳು, ಅವರೇ ಡ್ರೈವರ್ಗಳು, ಅವರೇ ಸ್ನೇಹಿತರು.
ಹಾಂ, ಯಾರೂ ಸಪೋರ್ಟ್ ಮಾಡಲ್ಲ. ರಶೀದ್ ಅಣ್ಣ ನಮಸ್ಕಾರ.
ಅಣ್ಣ ನಮಸ್ತೆ.
ಇವ್ರನ್ನ ಕರ್ಕೊ ಬಂದ್ರಲ್ಲ, ಏನು ಅನ್ನಿಸ್ತಾ ಇದೆ ತಮ್ಗೆ ಇವಾಗ? ಯಾಕೆ ಕರ್ಕೊ ಬಂದ್ರಿ ಇಲ್ಲಿಗೆ?
nelamangala ಸರೌಂಡಿಂಗಲ್ಲಿ ಇದ್ರಣ್ಣ ಇವರು.
ಹಾಂ ಹಾಂ. ಸ್ಟೇಷನ್ಗೆಲ್ಲ ಲೆಟ್ರ್ ಮಾಡಿ ಕರ್ಕೊಂಬಂದಿದ್ದೀರಾ.
ಹ್ಞೂ.
Okay, thank you.
ಇವಾಗ ನಿಮಗೆ ನಾವು ಆಶ್ರಯ ಕೊಡ್ಬೋದು ಸರ್, ಆದರೆ ನೋಡೋರು ಜನ ಏನಂತಾರೆ ಅಂದರೆ, ಏ ಅವ್ರಿಗೇನ್ರಿ ಚೆನ್ನಾಗವ್ರೆ, ಗಟ್ಮುಟ್ಟಾಗಿ ಕಾಣ್ತವ್ರೆ, ಅವ್ರಿಗೆ ಯಾಕೆ ಇಟ್ಕೊಂಡ್ರು ಆಶ್ರಮದಲ್ಲಿ ಅಂತಾರೆ.
ಹೌದೌದು ಹೌದೌದು,
ಉದಾಹರಣೆಗೆ ಹೇಳೋದು, ನಿಮ್ಮ ಪರಿಸ್ಥಿತಿ ನಿಮ್ಮ ಪ್ರಾಬ್ಲಮ್ ಯಾರಿಗೂ ಗೊತ್ತಾಗಲ್ಲ, ಅರ್ಥ ಆಯ್ತಾ?
ಗೊತ್ತಾಗಲ್ಲ.
ಆಮೇಲೆ ನೀವು ನಿಜ ಹೇಳ್ತಿದ್ದೀರಾ ಸುಳ್ಳು ಹೇಳ್ತಿದ್ದೀರಾ ಏನೂ ನಮ್ಗೆ ಅರಿವಿರಲ್ಲ.
ಹೌದು
ನಿಮ್ಮ ಕಷ್ಟನ ಕೇಳಿಸ್ಕೊಂಡು ನಾವೇನು ಮಾಡ್ತೀವಿ, ಒಂದು ಮಾನವೀಯತೆ ದೃಷ್ಟಿಯಿಂದ ಸಹಾಯ ಮಾಡ್ತೀವಿ.
ಹೌದು,
ಇವಾಗ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಆಶ್ರಮದಲ್ಲಿ ಊಟ ತಿಂಡಿ ಬಟ್ಟೆಗೇನು ಮೋಸ ಇಲ್ಲ, ಹೊಟ್ಟೆ ತುಂಬ ಊಟ ಇರ್ತದೆ, ಮಲ್ಗಕ್ಕೆ ಜಾಗ ಇರ್ತದೆ. ಆದರೆ ನಿಮ್ಗೇನಾದರೂ ದುರ್ಚಟಗಳು ಅಂದರೆ ಅಭ್ಯಾಸಗಳಿದ್ರೆ ಇಲ್ಲಿ ಯಾವುದೂ ಸಿಗೋದಿಲ್ಲ.
ಬೇಡ ಸಾಕು.
ಬೀಡಿ ಆಗಿರ್ಬೋದು, ಎಣ್ಣೆ, ನಿಮ್ಗೆ ಅಭ್ಯಾಸ ಇದೆ ಅಂತ ನನ್ಗನ್ಸುತ್ತೆ.
ಅದೇ ಇದೆ ಇದೆ.
ಹಾಂ,
ಈಗ ಸದ್ಯ ಎಲ್ಲ ಸ್ಟಾಪ್ ಮಾಡಿಬಿಡೋಣ ಅನ್ನೋದು. ಅದಕ್ಕೆ ನಾನು ನೆಲೆ ಮಾಡಿ ಬಂದ್ಬಿಟ್ಟಿದ್ದು.
ಅಲ್ಲ ಎಷ್ಟು ದಿನ ಸ್ಟಾಪ್ ಮಾಡ್ತೀರಾ?
ಫುಲ್ ಇದು ಎಲ್ಲಿ ಸೈನ್ ಲೈಫ್ ಲಾಂಗ್ ಇಲ್ಲೇ ಇರ್ಬೇಕು ನಾನು. ಇನ್ನೆಲ್ಲಿ ಈಚೆ ಹೋಗಿ ಕೆಲಸ ಮಾಡೋಕ್ಕಂತ ಆಗಲ್ಲ.
ಹಾಂ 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 ಹಾಂ.
ಲೈಫ್ ಲಾಂಗ್ ಇಲ್ಲೇ ಇರಬೇಕು, ಲೈಫ್ ಲಾಂಗ್ ಬಿಡೋದೆ.
ಆಮೇಲೆ ನಾಳೆ ದಿವಸ ಬೆಳಗ್ಗೆ ಎದ್ದು ನನ್ನ ಅಲ್ಲಿ ದೊಡ್ಡಪ್ಪ ಅವನೇ, ಅಲ್ಲಿ ಚಿಕ್ಕಪ್ಪ ಅವರೇ, ನನ್ನ ಮಕ್ಳು ಅವರೇ, ಅಲ್ಲಿ ಫ್ರೆಂಡ್ಸ್ ಅವರೇ, ನಾನು ಆಚೆ ಬಿಡಿ ಅಂದ್ರೂ ನಾವು ನಿಜವಾಗ್ಲೂ ಗೇಟಿಂದ ಆಚೆ ಬಿಡಲ್ಲ.
ಏನು
ಯಾಕಂದ್ರೆ ಅದೊಂದೇ ಕಾರಣಕ್ಕೆ ನಾವು ಪೊಲೀಸ್ ಲೆಟ್ರ್ ಮಾಡಿಸೋದು.
ಇಲ್ಲ ಇಲ್ಲ ಬೇಡ. ಹ್ಞೂ, ಹೌದು ಹೌದು
ನಾವು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ, ನಾವು ಯಾರನ್ನೂ ಮೆಚ್ಚಬೇಕಾಗಿಲ್ಲ. ನಿಮ್ಮ ಕಷ್ಟ ಅಂತೇಳಿ ಬಂದಾಗ ಕೊನೆವರೆಗೂ ಕಾಪಾಡೋದು ನಮ್ಮ ಕರ್ತವ್ಯ, ಆಯ್ತಣ್ಣ?
ಹೌದು ಹೌದು ಹೌದು.
ಅಕಸ್ಮಾತ್ ನಿಮ್ಮ ಮಕ್ಕಳು ಅಥವಾ ನಿಮ್ಮ ಹೆಂಡ್ತಿನೋ ಬಂದು ನೋಡಿದ್ರೆ ಖಂಡಿತವಾಗ್ಲೂ ನಾವು ಕಳಿಸ್ಕೊಡ್ತೀವಿ, ಅರ್ಥ ಆಯ್ತಾ? ನಿಮ್ಮ ಫ್ಯಾಮಿಲಿಯವ್ರು ಬಂದರೆ ಅಥವಾ
ಬರಲ್ಲ ಬಿಡಿ, ಅವ್ರಿಗೆ 21 ವರ್ಷ ಆಯ್ತು ಅವರು.
ಅಲ್ಲ ಬರಲ್ಲ ಅನ್ನೋದು ಕಾರಣ ಅಂದ್ರು ನೀವು ನೋಡ್ಕೊಂಡಿರ್ಬೇಕಲ್ವಾ ಸರ್?
ಅವ್ರ ಹೆಸ್ರಿಗೆ ಮನೆ ಮಾಡಿದ್ದೆ ನಾನು.
ಹ್ಞೂ. ಎಲ್ಲಿದ್ದಾರೆ ಮಕ್ಕಳು ಮರಿ ಅಂತ ಗೊತ್ತಾ? ಹೋಗ್ಲಿ, ಎಲ್ಲಿದ್ದಾರೆ ಮಕ್ಕಳು?
ಹಾಂ, ಅದು ಎಲ್ಲ ಶಿವಮೊಗ್ಗದಲ್ಲಿದ್ದಾರೆ ಎಲ್ಲ.
ಶಿವಮೊಗ್ಗದಲ್ಲಿದ್ದಾರೆ. ಏನು ಹೆಸರು ಮಕ್ಕಳದು?
ವಿಕಾಸ್ ಅಂತ ಮಗಂದು, ಭವ್ಯಶ್ರೀ ಅಂತ ಮಗಳದ್ದು.
ಮದುವೆ ಆಗಿದೆಯಾ ಅವ್ರಿಗೆ?
ಹಾಂ, ಇಬ್ಬರಿಗೂ ಮದುವೆ ಆಗಿದೆ.
ಏನು ಹೇಳ್ತೀರಾ? ಆಯ್ತು, 20 ವರ್ಷದಿಂದ ನೀವು ಅವ್ರನ್ನ ಸರಿಯಾಗಿ ನೋಡ್ಕೊಂಡಿದ್ದೀರಾ ಇಲ್ವೋ ನಮಗೆ ಗೊತ್ತಿಲ್ಲ. ಈಗ ನಾನು ಅವ್ರಿಗೆಲ್ಲ ಮಾತಾಡೋದು ಇಲ್ಲ, ಬೈಯೋಕ್ಕೂ ಆಗಲ್ಲ ನಾವು.
ಹೌದು.
ಸೊ ನೀವು ನಿಮ್ಮ ಮಕ್ಕಳಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋದು, ಅವ್ರ ಪಾಡಿಗೆ ಅವ್ರು ಇದ್ದಾರೆ. ನಾವು ಇನ್ನೇನು, ನಾವು ಒಂದು ಸತಿ ಹೋಗಿದ್ದೆ, ಸೇರಿಸ್ಲಿಲ್ಲ.
ಹಾಂ ಹಾಂ
ಮಗ ಕತ್ತಿಡ್ದು ಈಚೆ ತಳ್ದ.
ಹಾಂ. ಯಾರು ತಾನೇ ಒಪ್ಕೊಂತಾರೆ ಯಜಮಾನ್ರೆ? 20 ವರ್ಷ ನೀವು ಹೆಂಡತಿ ಮಕ್ಕಳು ಅಂದರೆ ಮದುವೆ ಆಗಿ ಮಕ್ಕಳಾದ ತಕ್ಷಣ ಅವ್ರನ್ನ ಬಿಟ್ಟು ಬಂದ್ಬಿಟ್ರೆ ಅವ್ರದ್ದು ಜವಾಬ್ದಾರಿಗಳು ಇರ್ತಾವಲ್ಲ, ಮಕ್ಕಳನ್ನ ದೊಡ್ಡ.
ನಾವಾಗ ನಾವು ಕಳಿಸಿಲ್ಲ ಸರ್.
ಹಾಂ.
ಅವ್ರ ಹೆಸರಲ್ಲಿ ಆಸ್ತಿ ಮನೆ ಮಾಡಿದ್ದೆ, ಬಾಡಿಗೆ ಬರೋದು.
ಹ್ಞೂ ಹ್ಞೂ
ಅವಳು ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಪತ್ರನ ತೊಗೊಂಡು ಹೊರ್ಟೋಗಿ ಆಮೇಲೆ 7.5 ಲಕ್ಷಕ್ಕೆ ಮಾರಿದ್ರು. ಅವ್ರು ತೊಗೊಂಡವರು 15 ಲಕ್ಷಕ್ಕೆ ಮಾರಿದ್ರು.
ಹ್ಞೂ ಹ್ಞೂ. ಈಗ ನಿಮ್ಮ ಮನೆಯವ್ರು ಯಾರಾದರೂ ಬಂದರೆ ಹೋಗ್ತೀರಾ?
ಅವ್ರು ಬರೋದು ಇಲ್ಲ, ನಾನು ಹೋಗೋದಿಲ್ಲ ಬಿಡಿ.
ಹ್ಞೂ, ಹೋಗೋದು ಇಲ್ಲ. ಗ್ಯಾರಂಟಿ? ಅಷ್ಟೊಂದು ಗ್ಯಾರಂಟಿನಾ?
100% ಬರಲ್ಲ.
ನಿಮ್ಮ ಮಕ್ಕಳು ಬರಲ್ವಾ?
ಹೋಗಿದ್ದೆ ಒಂದು ಸತಿ, ಸೇರಿಸಿ ಒಳಿಕೆ ಸೇರಿಸಲಿಲ್ಲ, ಅವ್ರು ಕತ್ತಿಟ್ಟು ತಳ್ಬಿಟ್ಟ ಮಗ.
ಹಾಂ ಹಾಂ. ಅಲ್ಲ, ನೀವು 20 ವರ್ಷಗಳ ಕಾಲ ಅವ್ರ ಕಷ್ಟ ಸುಖ ಕೇಳಿದರೆ ನಿಮ್ಮ ಕಷ್ಟ ಸುಖನೂ ಅವ್ರು ಕೇಳಾರಲ್ವ ಅಣ್ಣ?
ಅಲ್ಲಲ್ಲ, ಈಗಲ್ಲ, ಈಗೊಂದು 5-10 ವರ್ಷ ಹಿಂದೆನೇ ಇರಬೇಕು, 5 ವರ್ಷ 10 ವರ್ಷ ಹಿಂದೆನೇ ಇರಬೇಕು ಹೋಗಿದೆ.
ಹ್ಞೂ. ಎಲ್ಲ ಕುಡ್ತಕ್ಕೆ ಬಲಿಯಾಗಿ ಅಲ್ಲಿ ಇಲ್ಲಿ ನೀವು ಲೈಫ್ನ ವೇಸ್ಟ್ ಮಾಡ್ಕೊಂಡಿರ್ತೀರ. ಇವಾಗ ಮಕ್ಕಳು ಬೇಕು ಅಂದರೆ ಸಿಗ್ತಾರಾ?
ಇಲ್ಲ ಎಲ್ಲ ಅವಾಗೆಲ್ಲ ಏನು ಕುಡಿತಾರಲ್ಲ, ಅವಾಗೆಲ್ಲ ನಮ್ಮ ಹೆಸರು ಅಡ್ಡ ಹೆಸ್ರೇ ಪೆಟ್ಟಿಗೆ ಅನ್ನೋರು. 1 ರೂಪಾಯಿ ಖರ್ಚು ಮಾಡೋಕೆ ಹಿಂದೆ ಮುಂದೆ ನೋಡೇನಿ.
ಹ್ಞೂ
ನಮ್ಮ ಹೆಸರೇ ನಮ್ಮ ಡ್ರೈವರ್ ಇದರಲ್ಲಿ ಪೆಟ್ಟಿಗೆ ಮಂಜು ಅಂದ್ರೇ ಗೊತ್ತಾಗೋದು ಸಡನ್ನಾಗಿ.
ಹ್ಞೂ ಹ್ಞೂ. DL ಎಲ್ಲ ಇದೆಯಾ?
ಮಂಜು DL ಎಲ್ಲ ಕಳೆದೋಗಿದೆ ಈಗ.
ಮೊಬೈಲ್ ಇದೆಯಾ ನಿಮ್ಮ ಹತ್ರ?
ಮೊಬೈಲ್ ಇದೆ.
ಕೊಡಿ ಸರ್ ಮೊಬೈಲು.
ಯಾಕಂದ್ರೆ ಇಲ್ಲಿ ನಾವು ಯಾವುದೂ ಕೊಡೋದಿಲ್ಲ, ಆಯಿತಾ?
ಹೌದು.
ಯಾಕಂದ್ರೆ ನಿಮ್ಮದು ನಿಮಗೆ ಸಿಗುತ್ತೆ ವಾಪಸ್.
ಆಯಿತು.
ಇವ್ರ ಹತ್ರ ಬೇರೆ ಏನಾದರೂ ಇದೆಯಾ?
ಬೇರೆ ಒಂದು 90 ರೂಪಾಯಿ.
90 ರೂಪಾಯಿ ಅದು ದೇವ್ರ ಪಾದಕ್ಕೆ ಹಾಕ್ಬಿಡಿ. ಸ್ನೇಹಿತರೆ ನಮಸ್ಕಾರ. ಇವರು ಮನೆ ಬಿಟ್ಟು ಅಥವಾ ಏನು ಮಾಡಿದಾರೋ ಗೊತ್ತಿಲ್ಲ, ಕೆಲಸ ಮಾಡ್ತಿದ್ರಂತೆ. ಕೆಲಸ ಬಿಟ್ಟು ಬಂದು ಎಷ್ಟಿದೆ ಇವ್ರ ಹತ್ರ ಪಾಪ 90 ರೂಪಾಯಿ ದುಡ್ಡು ಇದೆ. ಆ ದುಡ್ಡನ್ನ ಕೂಡ ನಾನು ಸ್ವಾಮಿ ಪಾದಕ್ಕೆ ಹಾಕ್ತಾ ಇದ್ದೀನಿ. ಒಂದು ನಿಮಿಷ. ಆ 90 ರೂಪಾಯಿ ದುಡ್ಡು ಕೂಡ ಇದೆ, ಅದ್ರ ಜೊತೆಗೆ ಒಂದು ಮೊಬೈಲ್ ಕೂಡ ಇದೆ. ಸೊ ಇದನ್ನು ನಮ್ಮ ಆಶ್ರಮದಲ್ಲಿ ಇಟ್ಟಿರ್ತೀವಿ. ಅವ್ರ ಕಡೆಯವರು ಅಥವಾ ವಾರಸ್ದಾರರು ಅಥವಾ ಬಂದರೆ ನಾವು ಈಸ್ಕೊಂಡು ಅವ್ರ ಮನೆಯವ್ರಿಗೆ ಯಾರು ಬರ್ತಾರೋ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಒಂದು. ಎರಡನೇದು, ಇಲ್ಲಿಂದ ಆಚೆ ಬಿಡ್ಬೇಕಂದ್ರೆ ನಿಮ್ಮ ಮನೆಯವರು ಅಥವಾ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಬರಲೇಬೇಕು, ಇಲ್ಲಾಂದ್ರೆ ಬಿಡೋಕ್ಕಾಗಲ್ಲ ಅಣ್ಣ.
ಹೌದು.
ಆಮೇಲೆ ಏನೇ ಇದ್ರು ಈಗಲೇ ಹೇಳ್ಬಿಡಿ ಸೇರ್ಸ್ಕೊಳಕ್ ಮುಂಚೆನೆ.
ಇಲ್ಲ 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 ಇಲ್ಲ,
ಆಮೇಲೆ ನಾನು ಸೇರ್ಸ್ಕೊಂಡ್ಮೇಲೆ ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಲ್ಲಿ ಬರ್ಬೇಕು ಇಲ್ಲಿ ಬರ್ಬೇಕು ಯಾವುದಕ್ಕೂ ನಾವು ಆಪ್ಷನ್ ಕೊಡೋದಿಲ್ಲ.
ಬಂದರೆ ನಮ್ಮ ಬಸವನವರೇ ಬರಬೇಕು, ಇಲ್ಲ ಅಂದರೆ ನಮ್ಮ ಫ್ಯಾಮಿಲಿಯವರಂತೂ ಬರೋಲ್ಲ ಬಿಡಿ.
ಹ್ಮ್ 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 ಇಲ್ಲಿ ಇರೋಷ್ಟು ದಿನ ಖುಷಿಯಾಗಿ ಇದ್ಬಿಡಿ, ನೆಮ್ಮದಿಯಾಗಿರಿ.
100% ನನಗೆ ಗೊತ್ತಿದೆ, ಬರೋಲ್ಲ.
ನಿಮ್ಮ ಕೈಲಾದ್ರೆ ಏನಾದ್ರು ಕೆಲಸ ಮಾಡೋಕ್ಕಾದ್ರೆ ಮಾಡಿ. ನೀವು ನಾ ಕೆಲಸ ಅಂದ್ರೆ ನೀವೇನು ಮೂಟೆ ಹೊರಿ ಅಂತಲ್ಲ, ಇಲ್ಲಿ ವಯಸ್ಸಾಗಿರೋರು ತುಂಬಾ ಜನ ಇದ್ದಾರೆ, ನಿಮಗೂ ಏನಾದ್ರು ಸೇವೆ ಮಾಡ್ಬೇಕನ್ಸಿದ್ರೆ ಮಾಡಿ, ಸರಿನಾ?
ಇಲ್ಲ, ಏನೋ ನಮ್ಮ ಕೈಲಿ ಹಾಂ ಅದೇ. ಹೌದು. ಹಾಂ.
ಆಯ್ತಣ್ಣ, ಒಳ್ಳೇದಾಗ್ಲಿ.
ಈ ಬಲಗಡೆ ಕಣ್ಣು ಏನು ಕಾಣೋದೆ, ಫುಲ್ ಲ್ಯಾಪ್ಸು.
ಹಾ
ಈ ಕಣ್ಣೇ ಸ್ವಲ್ಪ ನನಗೆ ಮೇಂಟೈನ್
ಹ್ಮ್ ನಿಮ್ದು ಅಂತ ಏನು ಮಾಡ್ಕೊಂಡಿಲ್ವ?
ಫುಲ್.
ದುಡಿದ ದುಡ್ಡೆಲ್ಲ ಏನ್ ಮಾಡಿದ್ರಿ?
ಈ ದುಡ್ದು ದುಡ್ಡೆಲ್ಲ ಅವ್ರು ಬಿಟ್ಟು ಹೋದ್ಮೇಲೆ 2002ನೇ ಇಸ್ವಿಲೇ ಬಿಟ್ಟು ಹೊರಟೋದ್ರು.
ಹ್ಮ್
ಆವಾಗಿಂದ ಹಿಂಗೆ ಬಸ್ಸಲ್ಲೇ ಮನ್ಗೋದು, ಬಸ್ಸಲ್ಲೇ ನನ್ನ ಸಂಸಾರ ಎಲ್ಲ.
ಹ್ಮ್
ಬಂದಿದ್ದ ದುಡ್ಡು ಎಂಜಾಯ್ ಮಾಡೋದು, ಬಾಡಿಗೆ ಇಲ್ದಿರೋ ಸಂಸಾರ ಮೊದಲು ಚೆನ್ನಾಗಿತ್ತಲ್ಲ, ಅವಾಗೇನು ಮಾಡ್ತಾಯಿರಲಿಲ್ಲ.
ಎಂಜಾಯ್ ಮಾಡೋದು. ಅದರಿಂದ ಎಲ್ಲ ಸಂಸಾರನೂ ಕಳ್ಕೊಂಡ್ರಿ, ಮಕ್ಕಳನ್ನೂ ಕಳ್ಕೊಂಡ್ರಿ. ಅಲ್ಲ, ನಿಮ್ ಜೀವನಕ್ಕಾರ ಬೇಕಂತ ದುಡ್ದು ಎತ್ತಿಟ್ಕೋಬೇಕಿತ್ತಲ್ವಾ?
ಯಾವ ತಲೆ ಕೆಡ್ಸ್ಕೊಳ್ಳಿಲ್ಲ ಅವಾಗ. ಈ ಥರ ಕಣ್ಣು ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿದ್ದರೆ ನಾನು ತಲೆ ಕೆಡ್ಸ್ಕೊಂತಲ್ಲ, ಸಾಯೋರು ದುಡಿಯೋಣ ಬಿಡು ಅನ್ನೋ ಧೈರ್ಯದಲ್ಲಿ ಬಂದಿದ್ದ ದುಡ್ಡೆಲ್ಲ.
ಹ್ಮ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ವಿಷಯ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಒಂದು ಸಂಸಾರ ಆಳೋದಕ್ಕೆ ನಮ್ಮ ಮನೆ ಅಂದರೆ ನಾವು ಒಂದು ಪಿಲ್ಲರ್ ಥರ, ನಾವೇ ಸರಿ ಇಲ್ಲ ಅಂದಾಗ ಇಡೀ ಸಂಸಾರ ಹಾಳಾಗುತ್ತೆ. ಇವತ್ತು ಇವ್ರ ಪರಿಸ್ಥಿತಿ ಕೂಡ ಹಾಗೆ ಹಾಗೆ ಆಗಿರೋದು, ಬೇರೆ ಏನೂ ಆಪ್ಷನ್ ಇಲ್ಲ. ಇವರ ದುರ್ಚಟಗಳು ಅಥವಾ ಇವರೊಂದು ಡ್ರೈವರ್ ಆಗಿದ್ರು ಅಥವಾ ಕುಡಿಯೋ ಚಟಕ್ಕೆ ಬಿದ್ದು ಸೊ ಮನೆಗಳಲ್ಲಿ ಸಾವಿರ ಪ್ರಾಬ್ಲಮ್ ಮಾಡ್ಕೊಂಡು ಮನೆಯಿಂದ ಆಚೆ ಬರ್ತಾರೆ. 20 ವರ್ಷಗಳ ಕಾಲ ಮಕ್ಕಳನ್ನ ನೋಡೋದಿಲ್ಲ, ಹೆಂಡ್ತಿನ ನೋಡೋದಿಲ್ಲ. ಈಗ ಅವ್ರ ಜೀವನ ಅವ್ರು ಮಾಡ್ತಿದ್ದಾರೆ. ಈಗ ನಾನು ನಿಮ್ಮ ತಂದೆ ಅಂತ ಅಲ್ಲಿ ಹೋದ್ರು ಕೂಡ ಅವ್ರು ಇವ್ರಿಗೆ ರೆಸ್ಪೆಕ್ಟ್ ಮಾಡೋದಿಲ್ಲ. ಯಾಕಂದರೆ ಇವರು ಸರಿನಾ ಅವ್ರು ಸರಿನಾ ಇದು ನನಗೆ ಯಾವುದೂ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದಿರೋದ್ರಿಂದ ನನಗೆ ಅರ್ಥ ಆಗಿದ್ದು ಒಂದೇ, ಇವರು ಈ ಪರಿಸ್ಥಿತಿಗೆ ಕಾರಣ ಅವರಲ್ಲಿರ್ತಕ್ಕಂಥ ದುರ್ಚಟಗಳು. ಸೊ ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದೇನೆಂದರೆ, ನಿಮ್ಮ ಕುಡ್ತ ಅಥವಾ ನಿಮ್ಮ ಬೇರೆ ಬೇರೆ ಹವ್ಯಾಸಗಳಿಂದ ನಿಮ್ಮ ಸಂಸಾರ ಹಾಳಾಗುತ್ತೆ. ಸೊ ಅದಕ್ಕೆ ಉದಾಹರಣೆ ಇದೊಂದು ವಿಡಿಯೋ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂದರೆ, ಮುಂದೆ ನಮ್ಮ ಜೀವನದಲ್ಲೂ ಕೂಡ ಈ ರೀತಿ ಘಟನೆಗಳು ನಡೀಬಾರ್ದು ಅಂದರೆ ನಾವು ಈಗಲೇ ಬುದ್ಧಿಯನ್ನು ಕಲಿಬೇಕು. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಇಲ್ಲಾಂದರೆ ಮುಂದೊಂದು ದಿನ ನಾವು ಈ ರೀತಿ ಪರಿಸ್ಥಿತಿಗೆ ಸಿಲುಕೋ ಸಾಧ್ಯತೆ ಗ್ಯಾರಂಟಿ. ಸೊ ದಯವಿಟ್ಟು ಇವರ ಮಕ್ಕಳೇನಾದರೂ ಇವರ ವಿಡಿಯೋವನ್ನು ನೋಡಿದ್ರೆ ನನ್ನೊಂದು ಮನವಿ, ದಯವಿಟ್ಟು ಇವ್ರಿಗೆ ಕೊನೆಗಾಲದಲ್ಲಿ ದಯವಿಟ್ಟು ಕೈ ಹಿಡೀರಿ. ಆದರೆ ಸಾಧ್ಯವಾದರೆ ತಪ್ಪು ಮಾಡಿದರೋ ಸರಿಯಾಗಿದ್ದಾರೋ ಇಲ್ವಾ, ನಿಮಗೆ ಒಳ್ಳೇದು ಮಾಡಿದರೋ ಕೆಟ್ಟದ್ದು ಮಾಡಿದರೋ ನಂಗೆ ಗೊತ್ತಿಲ್ಲ, ದಯವಿಟ್ಟು ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಜಮಾನ್ರೆ, ನಿಮ್ಮ ಮಕ್ಕಳನ್ನ ಏನಾದರೂ ಕರೆದ್ರೆ ಈ ವಿಡಿಯೋದಲ್ಲಿ ಕರೆಯೋಕ್ಕೆ ಇಷ್ಟಪಡ್ತೀರಾ? ಯಾಕಂದ್ರೆ ಈ ವಿಡಿಯೋನ ನೋಡ್ಬೋದು, ನಿಮ್ಮ ಮಕ್ಕಳು ನೋಡ್ಬೋದು ಅಂತ ನನ್ನ ನಿಮ್ಮ ನಂಬಿಕೆ ಇದೆ, ನೋಡೇ ನೋಡ್ತಾರೆ ಅಂತ.
ಫೋನ್ ಮಾಡಿ ನೋಡಿ, ಅವ್ರೇನೋ ಫೋನ್ ಮಾಡಿದ್ರೆ ನಿಮಗೆ ಮಾತಾಡೋಣ ಬೇಕಾದ್ರೆ.
ಅಲ್ಲ, ಹೋಗ್ತೀರಾ ಅವ್ರಿಗೆ?
ಅವ್ರು ಏನು ಬಂದು ಕರ್ಕೊಂಡು ಹೋಗ್ತೀನಿ ಅಂದರೆ ಹೋಗ್ತೀನಿ ಅಷ್ಟೇ.
ಏನು ಅವ್ರಿಗೆ ನಿಮ್ಮಿಂದ ಏನಾರ ತಪ್ಪಾಗಿದ್ರೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ನನ್ನಿಂದ ನನಗೆ ತಿಳಿದ ಮಟ್ಟಿಗೆ ಏನು ತಪ್ಪಾಗಿಲ್ಲ, ಚೆನ್ನಾಗೇ ನೋಡ್ಕೊಂಡಿದ್ದೆ ನನ್ನ ಹತ್ರ ಇರೋವರೆಗೂ.
ಹಾಂ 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 ಹಾಂ
ಅವ್ರು ಕೇಳಿದ್ದೆ ಮಾಡ್ತಿದ್ದೆ, ಬೇಕಂದಿದ್ದೇ ಕೊಡಿಸ್ತಿದ್ದೆ.
ಹ್ಞೂ
ಇಂಥ ದಿನ ಇಂಥದ್ದು ಐಟಮೇ ಬೇಕು ಅಂಥ ಐಟಮೇ ತೊಗೊಂಡೋಗ್ತಿದ್ದೆ.
ಹ್ಞೂ ಹ್ಞೂ
ಚೆನ್ನಾಗೇ ನೋಡ್ಕೊಂಡಿದ್ದೆ. ಅದೇ ನನ್ನ ಮಕ್ಕಳು ಏನು ತೊಂದರೆ ಇಲ್ಲ. ನಮ್ಮ ಮಿಸ್ಸಸ್ಸು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರ ಹೆಸರಲ್ಲಿ ಆಸ್ತಿ ಮಾಡಿದ್ದೆ ನನ್ನ ದೊಡ್ಡ ತಪ್ಪು.
ಹ್ಞೂ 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 ಹ್ಞೂ
ಆ ತಪ್ಪಿಂದ ಅವಳು ಮಾರ್ಕೊಂಡು ಅವ್ರ ಅಪ್ಪನ ಮನೆಗೆ ಹೋಗಿ ಸೇರಿಕೊಂಡ್ಳು.
ಸರಿ, ನಿಮ್ಮ ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕೊನೆಯದಾಗಿ?
ಏನು ಬಂದರೆ ಮಾತಾಡಿ ಕರ್ಕೊಂಡೋಗಿದ್ರೆ ಕರ್ಕೊಂಡೋಗ್ಲಿ, ಇಲ್ಲ ಅಂದರೆ ಅಷ್ಟೇ, ನಮ್ಮ ಮನೆ ಬರ ಇಷ್ಟೇ ಅಂತೀವಿ ನಾವು.
ಹ್ಞೂ
ಇನ್ನು
ಆಯಿತು ಯಜಮಾನ್ರೆ, ಒಳ್ಳೇದಾಗಲಿ, ಆರಾಮಾಗಿರ್ಬೋದು. ಇಲ್ಲಿ ಕೆಲವೊಂದು ರೂಲ್ಸ್ಗಳು ನಿಮ್ಗೆ ಗೊತ್ತಾಗಿದೆ, ಇವಾಗ ಅರ್ಥ ಆಗಿದೆ. ನೀವು ನೋಡ್ತಿರ್ತೀರ ನಮ್ಮ ವಿಡಿಯೋಗಳನ್ನ, ಹೆಂಗ್ ಗೊತ್ತಾಯ್ತು ಇಲ್ಲಿಗೆ ನೀವು ಇಲ್ಲಿಗೆ ಸೇರ್ಕೋಬೇಕಂತ ಹೆಂಗ ಅನ್ನಿಸ್ತು ನಿಮಗೆ?
ಅದೇ ವಿಡಿಯೋ ನೋಡ್ತಾ ಇರ್ತೀನಿ, ಫ್ರೀ ಇದ್ದಾಗ ನಿಮ್ಮದು ಎಲ್ಲ ನೋಡ್ತಾ ಇರ್ತೀನಿ. ಒಂದು 5 ಡೇಸ್ ಬ್ಯಾಕ್ ಒಂದು ಮಗು, ಸಣ್ಣ ಮಗು ಒಂದು ಅಮ್ಮ ಕುಂತ್ಕೊಂಡು ಮಾತಾಡ್ತಾ ಇದ್ದೀರಿ, ಆ ವಿಡಿಯೋ ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಆಮೇಲೆ ಒಂದು ಅಜ್ಜಿ ಇದೆ, ಅಜ್ಜಿ ಜೊತೆ ಆಟ ಆಡೋದು ನೋಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಕೈಯಾಗಿ ಅಜ್ಜಿ ಮರ ಹತ್ತಕ್ಕೆ ಹೋಗಿದ್ದು, ಗೇಟಿಂದ ಈಚೆ ಓಡೋಕೆ ಹೋಗಿದ್ದು, ಅದೆಲ್ಲ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ನನ್ನ ಟೈಮ್ ಫ್ರೀ ಇದ್ದಾಗ, ನನ್ನ ಅದೇ ಕೆಲಸ ಫ್ರೀ ಇದ್ದಾಗ
ಕೊನೆಯದಾಗಿ ಇಲ್ಲಿ ಕಳಿಬೇಕು ಅಂತ ಬಂದಿದ್ರ.
ಅಷ್ಟೇ.
ಸೊ ಇದು ashrama ಅಲ್ಲ, ashrama ಅಂತ ಅನಿಸ್ತಾ ಇದೆಯಾ ನಿಮಗೆ?
ಇಲ್ಲ ಇಲ್ಲ, ಮನೆ ಥರನೇ ಇದೆ.
ಏನು ಅನ್ನಿಸ್ತಾ ಇದೆ? ಮನೆ ಥರ ಇದೆ ಅಲ್ವಾ? ಹಿಂದೆಗಡೆ ಯಾರಿದ್ದಾರೆ ಗೊತ್ತಾ?
ಸಿನಿಮಾ
ಜಡ್ಜು. ಏನು ಹೇಳಿ?
ಜಡ್ಜ್.
ಜಡ್ಜ್ ಅವರೇ, ಆಯಿತಾ? ಜಡ್ಜ್ ಇದ್ದಾರೆ ಅಂದಮೇಲೆ ಇಲ್ಲಿ ಯಾವುದಕ್ಕೂ ಅವಕಾಶಗಳಿರೋದಿಲ್ಲ, ಜಡ್ಜ್ ಎಲ್ಲ ನೋಡ್ಕೋತಾರೆ.
ಇಲ್ಲ ಇಲ್ಲ,
ಸೊ ನಿಮ್ಮ ಕಷ್ಟ ಸುಖನೆಲ್ಲ ಅವರೇ ನೋಡ್ಕೊಳ್ಳೋದು. ಈ ಒಂದು ಸಂಸ್ಥೆ ನಡೆಸ್ತಾ ಇರೋದು ಕೂಡ ಅವರೇನೆ. ಸೊ ನಾವು ಕೆಲ್ಸದವ್ರು ಅಷ್ಟೇ ಕೆಲಸ ಮಾಡ್ತಾ ಇದ್ದೀವಿ. ಸೊ ಅವ್ರ ಹತ್ರ ಸುಳ್ಳು ಹೇಳಿದ್ರು ಕೂಡ ಗೊತ್ತಾಗುತ್ತೆ, ನಿಜ ಹೇಳಿದ್ರು ಕೂಡ ಗೊತ್ತಾಗುತ್ತೆ. ನಾವು ಅವ್ರು ಅಲ್ಲಿದ್ದಾರೆ ಅಂದಮೇಲೆ ನಮ್ಮ ಕೆಲಸವನ್ನು ಪರಿಪೂರ್ಣವಾಗಿ ಶ್ರದ್ಧೆ ಭಕ್ತಿಯಿಂದ ನಾವು ಮಾಡಿರ್ತೀವಿ, ಪ್ರತಿಫಲವನ್ನು ದೇವ್ರಿಗೆ ಬಿಟ್ಟಿರ್ತೀವಿ. ಹಾಗೆ ನಮ್ಮ ರಶೀದ್ ಅಣ್ಣ ಅವ್ರಿಗೆ thank you, ಒಳ್ಳೆ ಕೆಲಸ ಮಾಡ್ತಾರೆ ಅವಾಗವಾಗ. ಒಳ್ಳೇದಾಗಲಿ ನಿಮಗೆ, ಭಗವಂತ ಒಳ್ಳೇದು ಮಾಡಲಿ. ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
thanks. ಬನ್ನಿ.
ಅಲ್ಲ, ಇಲ್ಲಿ ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಮೈ ತುಂಬ ಬಟ್ಟೆ ಕೊಡ್ಬೋದು ಅಷ್ಟೇ.
ಒಳ್ಳೇದು.
ನೆಮ್ಮದಿನ ನೀವೇ ಹುಡ್ಕೊಬೇಕು, ಸರಿನಾ?
ಅದೇ ಹೇಳ್ದಲ್ಲ, ಅದು ಮೇನ್ ಪಾಯಿಂಟ್. ನೆಮ್ಮದಿ ಅನ್ನೋದು ಎಲ್ಲೂ ಸಿಗಲ್ಲ ಯಜಮಾನ್ರೆ.
ಎಲ್ರಿಗೂ.
ಹೌದು.
ನೆಮ್ಮದಿ ಅನ್ನೋದನ್ನ ನಾವು ನಮ್ಮ ಜೀವನದಲ್ಲಿ ನಾವೇ ಅಳವಡಿಸ್ಕೊಂಡು ನಾವೇ ನೆಮ್ಮದಿನ ಪಡ್ಕೊಬೇಕು. ಅದೊಂದು ಅಗೋಚರ ಶಕ್ತಿ ನೆಮ್ಮದಿ ಅನ್ನೋದು, ನಾವೇ ಪಡ್ಕೊಬೇಕೇ ಹೊರತು ಅದೆಲ್ಲೂ ಸಿಗುವಂಥದ್ದಲ್ಲ, ಆಯ್ತಾ? ಹಂಗೇನಾದ್ರು ಸಿಗಂಗಿದ್ರೆ ಭಗವಂತನ ಹತ್ರ ಕೇಳಿ ಒಂದು ಅರ್ಧ ಕೆಜಿ ಕುಡಿಸ್ಬಿಡ್ತಾ ಇದೆ ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಲ್ಲರಲ್ಲೂ ನೀವು ಒಬ್ರು. ಆರಾಮಾಗಿ ಒಳ್ಳೇದಾಗ್ಲಿ, ನಮಸ್ಕಾರ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋಗಳನ್ನ ಮಾಡೋ ಉದ್ದೇಶ ಎಲ್ರಿಗೂ ಜೀವನ ಅರ್ಥ ಆಗಲಿ ಅಂತ. ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ತಾರೆ, ಅರ್ಥ ಮಾಡ್ಕೊಳ್ಳಿದ್ದವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.